ಜೀವನದ ಗುರಿ ಸಾಧನೆಗೆ ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಸಮೃದ್ಧಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನ ಪ್ರೆಷರ್ಸ್ ಡೇ ಹಾಗೂ ಟೀಚರ್ಸ್ ಡೇ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾಗರಾಜ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಪೆತ್ತನಹಳ್ಳಿ ಗೇಟ್ ಸಮೀಪ ಸಮೃದ್ಧಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಫ್ರೆಷರ್ಸ್ ಡೇ ಮತ್ತು ಟೀಚರ್ಸ್ ಡೇ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಎಂಇಜೆ ಮೆಡಿಕಲ್ ಕಾಲೇಜಿನ ಇ ಎನ್ ಟಿ ಡಿವಿಷನ್ನ ಪ್ರಾಚಾರ್ಯರಾದ ಡಾಕ್ಟರ್ ನಾಗರಾಜ್ ಅವರು, ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ನಾರಾಯಣ ಸ್ವಾಮಿರವರು ಸೇರಿದಂತೆ ಇತರ ಅತಿಥಿಗಳು ಭಾಗವಹಿಸಿದ್ದು, ಪೊಲೀಸ್ ಠಾಣೆಯಿಂದ ಸಂಪನ್ಮೂಲ ವ್ಯಕ್ತಿಯಾಗಿ ಅಕ್ಷಯ್ ಕುಮಾರ್ ರವರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಕಾನೂನಿನ ಪಾಠ ಮಾಡಿದರು. ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಕಾಲೇಜಿನ ಬೋಧಕ ವರ್ಗದವರಿಗೆ ಆಡಳಿತ ಮಂಡಳಿ ವತಿಯಿಂದ ಅಭಿನಂದನೆ ಸಲ್ಲಿಸಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಅತಿಥಿಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ಗೌರವಿಸಿ ಅವರಿಗೆ ಅಭಿನಂದಿಸಲಾಯಿತು. ಇನ್ನು ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಭರತನಾಟ್ಯ ಪ್ರವೀಣರಾದ ಇಬ್ಬರು ವಿದ್ಯಾರ್ಥಿನಿಯರನ್ನ ಮತ್ತು ಕಾಲೇಜಿನ ಆಯಾ ವರ್ಗದವರನ್ನು ಕೂಡ ಸನ್ಮಾನಿಸಲಾಯಿತು.
ಸುತ್ತ ನನ್ನ ಹೆಸರು ಮಂಜುನಾಥ್ ಅಂತ. ಈ ಸಮೃದ್ಧಿ ಕಾಲೇಜಿನ ಸಲಹೆಗಾರನಾಗಿ ಕಾರ್ಯನಿರ್ವಹಿಸ್ತಾ ಇರ್ತೇನೆ.
ಕಾಲೇಜಿನ ಮುಖ್ಯ ಸಲಹೆಗಾರರು ಹಾಗೂ ಅತಿಥಿಯೂ ಆಗಿ ಆಗಮಿಸಿದ್ದ ಮಂಜುನಾಥ್ ರವರು ಮಾತನಾಡಿ, ಈ ಸಂಸ್ಥೆಯು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಕೇವಲ ಅರವತ್ತೈದು ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡು ಇಂದು ಏಳ್ನೂರೈವತ್ತು ವಿದ್ಯಾರ್ಥಿಗಳನ್ನು ಹೊಂದಿ ಸುಸಜ್ಜಿತವಾದ ಕಟ್ಟಡ ಮತ್ತು ವ್ಯಾನ್ ಸೌಲಭ್ಯದೊಂದಿಗೆ ಗುಣಮಟ್ಟದ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಮುಂದಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮೂರನೇ ಪ್ರತಿಷ್ಠಿತ ಕಾಲೇಜು ಎಂದು ಖ್ಯಾತಿ ಪಡೆದು ಇಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ವಿವಿಧ ಕಡೆಗಳಲ್ಲಿ ಚಿನ್ನದ ಪದಕಗಳನ್ನು ಪಡೆಯುವ ಮುಖಾಂತರ ಉನ್ನತ ವ್ಯಾಸಂಗವನ್ನು ಕೂಡ ಮಾಡಿ ಸಮಾಜದಲ್ಲಿ ಎತ್ತರಕ್ಕೆ ಏರಿದ್ದಾರೆ ಎಂದರು.
ಯಾವುದೇ ಒಂದು ಹಿರಿಯರು ಅಂತ ತಮ್ಮಲ್ಲಿ ಇಲ್ಲ ಸರ್, ನೀವು ಸಲಹೆಗಾರರು ಆಗಿರಬೇಕು ಅಂದಿದ್ದಕ್ಕೆ ಅವ್ರಿಗೆ ಸಲಹೆಗಳನ್ನು.
ಇನ್ನು ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಅತಿಥಿಗಳು ಕೂಡ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳು ಸಡಗರ ಸಂಭ್ರಮದಿಂದ ಹೆಜ್ಜೆ ಹಾಕಿದರು.
I think today is one of the most auspicious day for both of us. ನಿಮಗೆಲ್ಲ ಫ್ರೆಷರ್ಸ್ ಡೇ ಶುಭಾಶಯಗಳು, ಎಲ್ಲ ಟೀಚರ್ಸ್ಗೂ ವಂದನೆಗಳು. ಅಂದ್ರೇನೆ ಅದು ಅರ್ಥ ಬರುತ್ತೆ. ಬಟ್ ಈ ಶಂಕ ಬರೋದಕ್ಕೆ ನಾವೇನಿಲ್ಲ ಅಂದ್ರೂ ನಿಮ್ಮ ಸ್ಟೇಜಲ್ಲೇ ನಾವು ಕ್ರಾಸ್ ಮಾಡಿ ಬಂದಿರೋದು. ಟೆಂತ್ ಪಾಸ್ ಮಾಡಿದ್ದೀವಿ, second P U C pass ಮಾಡಿದ್ದೀವಿ, ಎಂ ಬಿ ಬಿ ಎಸ್ ಮಾಡಿದ್ದೀವಿ, ಈಗ ಎಮ್ ಎಸ್ ಮಾಡಿ ಈಗ ನಾವೊಬ್ರು ಟೀಚರ್ ಆಗಿದ್ದೀವಿ one of the college M E J medical ಕಾಲೇಜಲ್ಲಿ. ಟೆಂತು ಮತ್ತು ಟ್ವೆಲ್ತು ಒಂದು ಘಟ್ಟಪ್ಪ ನಿನ್ನ ಲೈಫಲ್ಲಿ, ನೀ ಆ ಒಂದು ಘಟ್ಟ ಪಾಸ್ ಆದರೆ ನಿನ್ನ ಪಾತ್ ಚೆನ್ನಾಗಿರುತ್ತೆ ಅಂದರು. ಅವ್ರು ಮಾಡಿರೋ ಆಶೀರ್ವಾದದಿಂದ ಮತ್ತು ನಮ್ಮ ಟೀಚರ್ಸ್ ಮಾಡಿರೋ ನನಗೆ ಆಶೀರ್ವಾದದಿಂದ ನಾನು ಈ ಲೆವೆಲ್ವರೆಗೂ ಬಂದರೆ ಸಾಧ್ಯ ಆಯಿತು. So I wish you all the best and very good luck for all your bright futures and happy Freshers Day again.
It's all because of ಒಂದು ಕಮಿಟ್ಮೆಂಟ್ ಇರಬೇಕು, ಡೆಡಿಕೇಶನ್ ಇರಬೇಕು. ಆ್ಯಂಡ್ ಮೋರ್ ಓವರ್, ನಿಮ್ಮ ಡಿಗ್ರಿ ಆದ್ಮೇಲೆ ನಾನೇನೋ ಮಾಡ್ತೀನಿ ಅಂತ ಅವಾಗ ಡಿಸೈಡ್ ಮಾಡೋದಲ್ಲ, ಇವಾಗ್ಲಿಂದನೇ ಸ್ಟಾರ್ಟ್ ಎನಾಕ್ಟ್ it. ಇವಾಗ್ಲಿಂದನೇ ಸ್ಟಾರ್ಟ್ ಮಾಡ್ಬೇಕು. ನಾನು ಡಿಗ್ರಿ ಆದ್ಮೇಲೆ ಏನೋ ಯು ಪಿ ಎಸ್ ಸಿ ಮಾಡ್ತೀನಿ ಅಂದ್ರೆ ಕುತ್ಕೋಬೇಕು, ಈಗಲೇ ಓದಬೇಕು.
ಈ ಒಂದು ಸಂಸ್ಥೆ ಸ್ಥಾಪನೆ ಎರಡು ಸಾವಿರದ ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ಇದೇ ಪೆತ್ತನಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರದಲ್ಲಿ. ಅದರಲ್ಲಿ ಸಂಸ್ಥಾಪಕರಾದಂಥ ಆ, ಶ್ರೀ ಅಶೋಕ್ರವರು ದೊಡ್ಡಗಟ್ಟಿಗನಬ್ಬೆ, ಮತ್ತೆ ಬಾಬು ರೆಡ್ಡಿರವರು, ಅವರು ಚಿಂತಾಮಣಿಯಿಂದ ಅವರೇ ಒಂದು ಶಿಕ್ಷಣ ಒಂದು ಇದರಲ್ಲಿ ನಿಪುಣರಾಗಿ, ಮತ್ತೆ ಅನಿಲ್ ರವರು, ಅವರು ಕೂಡ ಚಿಂತಾಮಣಿ ತಾಲೂಕು. ಇವರೆಲ್ಲ ಇಲ್ಲ ಸರ್, ನಾವು ಮೊದಲನೇದಾಗಿ ಟ್ಯೂಷನ್ಸ್ ಅಂತ ಮಾಡ್ತಿದ್ರು, ಇಲ್ಲ ನಾವು ಮಕ್ಕಳಿಗೆ ಏನಾದರೂ ಈ ಒಂದು ಗ್ರಾಮಾಂತರ ಭಾಗದಲ್ಲಿ ಏನಾದರೂ ಅವ್ರಿಗೆ ನಾವು ಒಂದು ಸಲಹೆ ಸೂಚನೆಗಳನ್ನ ಕೊಟ್ಟು ಅದರಲ್ಲೂ ಬಡ ಮಕ್ಕಳಿಗೆ ಏನಾದರೂ ಒಂದು ಅವ್ರಿಗೆ ನೆರವು ನೀಡಬೇಕಾಗಿ ಸರ್ ಏನ್ ಮಾಡ್ಬೋದು ಅಂತ ಕೇಳಿದಾಗ, ಇಲ್ಲ ನೀವು ಒಂದು ಶಿಕ್ಷಣ ಸಂಸ್ಥೆಯನ್ನ ಓಪನ್ ಮಾಡಿ ಅದಕ್ಕೆ ಏನ್ ಸಹಕಾರ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಕೊಡ್ತೇನೆ ಅಂತ ಹೇಳಿದಾಗ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಒಂದು ಈ ಜಮೀನು ಕೂಡ ಅವರು ಯಾವುದು ಇರ್ಲಿಲ್ಲ. ಅದನ್ನು ಕೂಡ ಏನೋ ಒಂದು ಈ ಜಮೀನು ಲ್ಯಾಂಡ್ ಓನರ್ ಏನಿರ್ತಾರೋ ಇಲ್ಲಿ ವ್ಯವಸಾಯಗಾರರು ಅವರಲ್ಲಿ ಮಾತಾಡ್ಕೊಂಡು ಇಲ್ಲಿ ನಮಗೆ ಈ ತರ ಒಂದು ಜಮೀನನ್ನ ಅವಶ್ಯಕತೆ ಇದೆ, ಹಿಂಗ್ ಮಾಡ್ಕೊಡಿ, ಇದನ್ನ ನಾವು ಒಂದು ಮಕ್ಕಳಿಗೆ ರೂರಲ್ ಬೆಲ್ಟ್, ಅದರಲ್ಲೂ ಹಳ್ಳಿಗಾಡುಗಳಿಂದ ಬರ್ತಕ್ಕಂಥ ಸುಮಾರು ಕೋಲಾರ ಬೌಂಡ್ರಿ ನರ್ಸಾಪುರ ಇರ್ಬೋದು, ಇಲ್ಲ ಚಾಕಾಶ್ನಹಳ್ಳಿ ಇರ್ಬೋದು, ದೇವನಹಳ್ಳಿ ಭಟ್ರಮಾರ್ನಹಳ್ಳಿ ಇರ್ಬೋದು, ಈ ಕಡೆ ಚಿಕ್ಕ ತಿರುಪತಿ ನಾರಾಯಣಕೆರೆ ಅಂದೇನಹಳ್ಳಿಯಿಂದ ಇರ್ಬೋದು, ಅದೇ ಮಕ್ಕಳು ಯಥೇಚ್ಛವಾಗಿ ಮತ್ತೆ ಆಯಾ ಮಕ್ಕಳು ಈ ತರ ಎಲ್ಲ ಇದ್ದಾರೆ ಸರ್, ನಾವು ಕಷ್ಟಗಳು ನಮ್ಮ ಕಷ್ಟ ಶಿಕ್ಷಣ ದಿನಗಳಲ್ಲಿ ನೋಡಿದೀವಿ, ಮಾಡಬೇಕು ಅಂತ ಹೇಳಿದಾಗ ಇಲ್ಲ ನಾರಾಯಣ ಸ್ವಾಮಿ ಅವರು ಕೂಡ ಇಲ್ಲ ಜಮೀನು ಕೊಡ್ಲಿಕ್ಕೆ ಒಪ್ಕೊಂಡು ಅದಾದ ಮೇಲೆ ಒಂದು ನಾಲ್ಕು ರೂಮು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ನಾಲ್ಕು ರೂಮ್ ಕನ್ಸ್ಟ್ರಕ್ಷನ್ನು ಅದಾದ ಮೇಲೆ ಇಲ್ಲ ಸರ್ ನಾನು ಹೇಳ್ತೇನೆ ಅವ್ರಿಗೆ, ಇಲ್ಲ ಪ್ರಯೋಗಾಲಯಗಳು ಕೂಡ ಬೇಕು, ಬರೀ ವಾಣಿಜ್ಯ ವಿಭಾಗ ಮಾತ್ರ ಓಪನ್ ಆದ್ರೆ ಆಗಲ್ಲ, ಇಲ್ಲಿ ವಿಜ್ಞಾನ ವಿಭಾಗದಲ್ಲೂ ಸೊ ಇಲ್ಲಿ ಮುಂದೆ ಇದ್ದಾರೆ ಮಕ್ಕಳು, ವಿಜ್ಞಾನ ವಿಭಾಗವನ್ನು ಬೇಕು ಅಂದಾಗ ಸುಮಾರು ಎಂಟು ಆ, ಕೊಠಡಿಗಳನ್ನ ಮಾಡಿ ಅದರಲ್ಲಿ ನಾಲ್ಕು ಕೊಠಡಿ ಕೊಠಡಿಗಳು ಪ್ರಯೋಗಾಲಯಕ್ಕೆ ಮೀಸಲಿಟ್ಟು ಅದರಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಸ್ಟಾರ್ಟ್ ಮಾಡಿ ನನಗೆ ಅನ್ಸಿದಂಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮಗು ರಮ್ಯಾ ಅಂತ ಬ್ಯಾಂಗ್ಳೂರ್ ರೂರಲ್ ಟಾಪರ್ ಆಗಿ ಕೂಡ ಬರ್ತದೆ. ಪಿ ಸಿ ಎಂ ಬಿ ನಾಲ್ಕು ಸಬ್ಜೆಕ್ಟ್ ಅಲ್ಲಿ ನೂರಕ್ಕೆ ನೂರು ತಗೊಳ್ತದೆ. ಅದಾದ್ಮೇಲೆ ಇನ್ನೊಂದು ಇಬ್ಬರು ಮಕ್ಕಳು ಆ, ಪ್ರತಿ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬ್ಯಾಂಗ್ಳೂರ್ ರೂರಲ್ ಮೂರನೇ ಟಾಪರ್ ಆಗಿ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸೆಕೆಂಡ್ ಟಾಪರ್ ಆಗಿ, ಮತ್ತೆ ಕೋವಿಡ್ ನಿಮ್ಗೆ ಗೊತ್ತಿದೆ, ಈಗ ಸುಮಾರು ಅರವತ್ತೆಂಟು ಮಕ್ಕಳಿಂದ ಸ್ಥಾಪನೆಯಾದ ಸಂಸ್ಥೆ ಇವತ್ತು ಆ, ಏಳುನೂರ ಐವತ್ತಾರು ಮಕ್ಕಳಿಂದ ಇವತ್ತು ನಡೀತಿದೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರದಲ್ಲಿ ಉತ್ತಮ ಸಂಸ್ಥೆಯಾಗಿ ಒಂದು ಕೆಲಸ ಕಾರ್ಯ ನಿರ್ವಹಿಸ್ತಿದೆ. ಮತ್ತೆ ವಿಜ್ಞಾನ ಮಕ್ಕಳಿಗೆ ಅವ್ರಿಗೆ ಆದ ಒಂದು ಕೌಶಲ್ಯ ಎಲ್ಲ ಮಂಗಳೂರು ಎಕ್ಸ್ಪರ್ಟು ಮತ್ತೆ ಆಳ್ವಾಸು ಇಲ್ಲ ಬೆಂಗಳೂರಿಗೆ ಹೋಗಿ ಸುಮಾರು ಲಕ್ಷಗಳು ದುಡಿಬೇಕಾ ಅಲ್ಲಿ ಸುರಿಬೇಕಾಗುತ್ತೆ. ಇವತ್ತು ಅದರ ಜೊತೆಗೆ ಸಿ ಇ ಟಿ ಮತ್ತೆ ನೀಟು ಕಾಮೆಡ್ಕೆ ಬೆಂಗಳೂರು ಮತ್ತೆ ಮಂಗಳೂರು ದಾವಣಗೆರೆಯಿಂದ ಉಪನ್ಯಾಸಕರನ್ನು ಕರೆಸಿ ಪ್ರತಿ ದಿನ ತರಗತಿಗಳ ಮುಖಾಂತರ ಮತ್ತೆ ಶನಿವಾರ ಭಾನುವಾರ ಕೂಡ ಅವ್ರಿಗೆ ಒಂದು ಉಪನ್ಯಾಸವನ್ನು ನೀಡುವ ಮುಖಾಂತರ ಸುಮಾರು ಮೂರಿಂದ ನಾಲ್ಕು ಮಕ್ಕಳು ಕೂಡ ಇಲ್ಲ ಫಸ್ಟ್ ಅಟೆಂಪ್ಟ್ ಸೆಕೆಂಡ್ ಟರ್ಮ್ ಅಟೆಂಪ್ಟಲ್ಲೂ ಇವತ್ತು ಎಂ ಬಿ ಬಿ ಎಸ್ ಮಾಡ್ತಿದ್ದಾರೆ. ಸುಮಾರು ಮಕ್ಕಳು ಎಂ ಬಿ ಇದರಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆ ಬಗ್ಗೆ ನನಗೆ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸ್ತದೆ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಹೇಳ್ಕೊಳ್ತಿದ್ದೇನೆ ಸರ್.
ಫ್ರೆಷರ್ಸ್ ಡೇ ಮತ್ತು ಶಿಕ್ಷಕರ ದಿನ ಶಿಕ್ಷಕರ ದಿನಾಚರಣೆ ನಾಡಿನ ಎಲ್ಲ ಶಿಕ್ಷಕರಿಗೂ.
ನಾನು ಗೌರವಪೂರ್ವಕವಾಗಿ ಶಿಕ್ಷಕರ ದಿನಾಚರಣೆ ಶುಭಾಶಯ ಕೋರ್ತಾ, ನಾವು ಜೂನ್ ಮೊದಲನೇ ವಾರದಿಂದ ಅಕಾರ್ಡಿಂಗ್ ಟು ನಮ್ಮ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆಯಿಂದ ಗೈಡ್ಲೈನ್ಸ್ ಏನು ಫಾರ್ಮ್ ಆಗ್ತಾಯಿದೆಯೋ ಅದ್ರ ಪ್ರಕಾರ ನಾವು ಕ್ಲಾಸಸ್ಸು ರನ್ ಮಾಡ್ತಾ, ಚಟುವಟಿಕೆಗಳು, ಆ, ಅದ್ರ ಜೊತೆಗೆ ಕ್ರೀಡಾ ಕ್ರೀಡೆಯಲ್ಲಿ ಪ್ಲಸ್ಸು ನಮ್ಮ ಚಟುವಟಿಕೆಗಳಲ್ಲಿ ಮಿಡ್ ಟರ್ಮ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಫೈನಲ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಮಕ್ಕಳ ಗ್ರಾಮೀಣ ಮಕ್ಕಳಿಗೆ ಒತ್ತು ಕೊಟ್ಟು ಒಳ್ಳೆ ಶೈಕ್ಷಣಿಕವಾಗಿ ಮುಂದೆ ಸಾಗೋಕ್ಕೆ ನಾವು ಎಲ್ಲ ನಮ್ಮ ಉಪನ್ಯಾಸಕರು, ನಮ್ಮ ಆಡಳಿತ ಮಂಡಳಿ ಇದಕ್ಕೆ ಸಹಕಾರ ಕೊಟ್ಟು ನಾವು ಮುಂದೆ ನಡೆಸ್ಬೇಕು ಅಂತ ನಡೆಸ್ತಾ ಇದ್ದೀವಿ ಅನ್ನೋದಕ್ಕೆ. ಕಾಂಪಿಟೇಟಿವಲ್ಲಿ ನಾವು ನಿತ್ಯ ಡೈಲಿ ಫೋರ್ ಅವರ್ಸು ಮೀಸಲಿಟ್ಟು ಪಿ ಸಿ ಎಮ್ ಬಿ ಮಕ್ಕಳಿಗೆ, ಯಾಕಂದರೆ ಇವತ್ತೆಲ್ಲ ಆ, ಹಳ್ಳಿಗಾಡಿನ ಮಕ್ಕಳಾಗಿರೋದ್ರಿಂದ ಅವರಿಗೆ ನೀಟ್ ತರಬೇತಿ, ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, K SET, Karnataka C E T examinations ಆಗಿರ್ಬೋದು, ಅವ್ರಿಗೆ ಯಾವುದೇ ರೀತಿ ನಾವು ಒಂದು ಶುಲ್ಕ ಭರಿಸದೆ ನಾವು ಸ್ವಇಚ್ಛೆಯಿಂದ ಆ ಮಕ್ಕಳಿಗೆ ನುರಿತ ಉಪನ್ಯಾಸಕರಿಂದ ಶನಿವಾರ ಮತ್ತು ಭಾನುವಾರ ಪ್ರತಿಯೊಂದು ವಾರನೂ ನಾವು ತಪ್ಪದೆ ಈ ಸೈನ್ಸ್ ವಿಜ್ಞಾನ ಮಕ್ಕಳಿಗೆ ನಾವು ಬೋಧನೆ ಮಾಡ್ತಾ ಇದ್ವಿ ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.